ನಮಸ್ಕಾರ, ನಾನು ಡಾಕ್ಟರ್ ಸವಿತಾ ವಾಲಿ ಅಂತ, Professor and HOD, Department of Panchakarma from Sri Paripoorna Sanathana Ayurveda Medical College Hospital and Research Centre. ಇವತ್ತು ನಮ್ಮ ಜೊತೆ ಕೃಷ್ಣಮೂರ್ತಿ ಅವರಿದ್ದಾರೆ.
ನನ್ನ ಹೆಸರು ಕೃಷ್ಣಮೂರ್ತಿ ಅಂತ, ದಾಸನಪುರ ಹೋಬಳಿ ಶಿವನ್ಪುರದಿಂದ ಬಂದಿದ್ದೀನಿ. ನನಗೇನು ಪ್ರಾಬ್ಲಮ್ ಇತ್ತು ಅಂದರೆ ಕೂರೋದಕ್ಕಾಗ್ತಾಯಿಲ್ಲ, ನಡೆಯೋಕ್ಕಾಗ್ತಾ ಇರಲಿಲ್ಲ, ನಿಲ್ಲೋಕ್ಕಾಗ್ತಾ ಇರಲಿಲ್ಲ. ನಾನು ESIಗೆ ಹೋಗಿ ಅಡ್ಮಿಂಟ್ ಆದಾಗ ಇಲ್ಲಿ ಆಪ್ರೇಷನ್ ಮಾಡಬೇಕಂತ ಹೇಳಿದರು. ಅಲ್ಲಿಂದ ಮತ್ತೆ ನನಗೆ ರೆಫರ್ ಮಾಡಿದ್ದು ನನಗೆ ಇದು ಸಪ್ತಗಿರಿ ಹಾಸ್ಪಿಟ್ಲಿಗೆ ರೆಫರ್ ಮಾಡಿದರು. ಅಲ್ಲಿ ಹೋದ್ಮೇಲೆ ಆಪ್ರೇಷನ್ ಮಾಡಬೇಕಂತ ಹೇಳಿದರು. ಇಲ್ಲ, ನಮ್ಮ ವೈಫ್ ಆಪ್ರೇಷನ್ ಮಾಡೋದು ಬೇಡ, ಟ್ಯಾಬ್ಲೆಟ್ಸ್ ಇಲ್ಲ ಇಂಜೆಕ್ಷನಲ್ಲಿ ಟ್ರೀಟ್ಮೆಂಟ್ ಆಗೋದಾದರೆ ಆಗಲಿ ಅಂತ ಹೇಳಿದರು. ಸರಿ, ಮತ್ತೆ ನಾವು ಬೇಡ ಅಂದ್ಬಿಟ್ಟು ಇಲ್ಲಿ ಆಯುರ್ವೇದಿಕ್ಕಿಗೆ ಬಂದ್ವಿ. ಅಲ್ಲಿ ಒಂದು 5 ಡೇಸು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದರು. ಅದಾದಮೇಲೆ ಸ್ವಲ್ಪ ನೋವು ಕಮ್ಮಿ ಆಗಿತ್ತು. ನಾವು ಇಲ್ಲಿ ಸನಾತನ ಆಯುರ್ವೇದಿಕ್ ಹಾಸ್ಪಿಟ್ಲಿಗೆ ಬಂದಮೇಲೆ ಇಲ್ಲಿ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀನಿ. ಎಲ್ಲ ಈಗ ಟ್ರೀಟ್ಮೆಂಟ್ ಮುಗಿದಿದೆ, ನನಗೆ ಕ್ಲಿಯರ್ ಆಗಿದೆ. ಸ್ವಲ್ಪ ಲೈಟಾಗಿ ಪೇಯ್ನ್ ಇದೆ ಅಷ್ಟೇ. ಇಲ್ಲಿ ಬಂದು ತೊಗೊಂಡಿರೋದ್ರಿಂದ ತುಂಬಾ ಹೆಲ್ಪ್ ಆಗಿದೆ.
ಸರ್, ನಿಮಗೆ ಟ್ರೀಟ್ಮೆಂಟ್ ಇಲ್ಲಿ ಬರೋಕ್ಕಿಂತ ಮುಂಚೆ ಏನೇನು ಪ್ರಾಬ್ಲಮ್ ಇತ್ತು? ಅಂದರೆ ನಡೆಯೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತಲ್ವಾ?
ನಡೆಯೋಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು, ನಡೆಯೋಕ್ಕೆ ಆಗ್ತಾಯಿರಲಿಲ್ಲ, ನಾನು ನಿಲ್ಲೋದಕ್ಕೆ ಆಗ್ತಾಯಿರಲಿಲ್ಲ.
ಹ್ಞೂ. ಓಕೆ
ಎಲ್ಲ ಮಲ್ಕೊಂಡೇ ಊಟ ಮಾಡಬೇಕಾಗಿತ್ತು.
ಓಕೆ, ಸೊ ಈಗ ಅದೆಲ್ಲ ನೋವೆಲ್ಲ ಕಡಿಮೆ ಆಗಿದೆನಾ?
ಈಗ ಅದೆಲ್ಲ ಪ್ರಾಬ್ಲಮ್ ಇಲ್ಲ. ಸ್ಟೆಪ್ಪೆಲ್ಲ ಇವಾಗ ಹತ್ಕೊಂಬಂದೆ ನಾನು, ಏನು ತೊಂದರೆ ಇಲ್ಲ ಇವಾಗ.
ಹ್ಞೂ. ಓಕೆ, ಸೊ ಟ್ರೀಟ್ಮೆಂಟ್ ಎಲ್ಲ ಹೆಂಗೆ ಅನಿಸ್ತು ಸರ್ ನಿಮಗೆ ಇಲ್ಲಿ ಸ್ಟಾಫ್ ಎಲ್ಲ?
ಇಲ್ಲ, ತುಂಬ ಚೆನ್ನಾಗಿದೆ ಟ್ರೀಟ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿದೆ. ಫ್ರೆಂಡ್ಲಿ ಆಗಿದ್ದಾರೆ ಎಲ್ಲ ಯಾರು ನರ್ಸ್ಗಳು, ಈ ಟ್ರೀಟ್ಮೆಂಟ್ ಮಾಡೋರು ಎಲ್ಲ ಫ್ರೆಂಡ್ಲಿ ಆಗಿದ್ದಾರೆ.
ಹ್ಞೂ.
ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ.
ಓಕೆ, ಸೊ ಈ ಥರ ನಿಮ್ಮ ಸರ್ಗೆ ಆ್ಯಕ್ಚುಲಿ L1ದಿಂದ L5ವರೆಗೂ ಡಿಫ್ಯೂಸ್ Disc bulg ಇತ್ತು, ಅದ್ರ ಜೊತೆ ನರ್ವ್ ಕಾಂಪ್ರೆಷನ್ ಇತ್ತು. ಸೊ ಇವ್ರಿಗೆ ಇಲ್ಲಿ ಬರೋಕ್ಕಿಂತ ಮುಂಚೆ ನಡೆಯೋಕ್ಕಾಗ್ತಿರ್ಲಿಲ್ಲ, ಕುತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಸೊ ರೇಡಿಯೇಟಿಂಗ್ ಪೇನ್ ಇತ್ತು ಅವ್ರಿಗೆ. So diagnosed with sciatica. So ಈ ಥರ ಸಮಸ್ಯೆ ಇವ್ರಿಗೆ ಜಸ್ಟ್ 8 ದಿನ ಟ್ರೀಟ್ಮೆಂಟಲ್ಲಿ ಸಂಪೂರ್ಣ ವಾಸಿಯಾಗಿದೆ. ಜಸ್ಟ್ 10% ಅಷ್ಟೇ ಇರೋದು. ಸೊ ಆಮೇಲೆ ಫರ್ದರ್ ಮೆಡಿಕೇಷನ್ನಿಂದ ಎಲ್ಲ ಸಂಪೂರ್ಣವಾಗಿ ವಾಸಿಯಾಗುತ್ತೆ. ಸೊ ಈ ಥರ ಸಮಸ್ಯೆ ನಿಮ್ಮ ಮನೆ ಹತ್ರ ಯಾರಾದರೂ ನೇಬರ್ಸಲ್ಲಿದ್ದರೆ, ರಿಲೇಟಿವ್ಸಲ್ಲಿದ್ದರೆ ನಮ್ಮ ಆಸ್ಪತ್ರೆಗೆ ರೆಫರ್ ಮಾಡಿ. Thank you. Thank you sir.
Thank you ma'am.